Valmiki Nigama ಹಗರಣದಲ್ಲಿ nagendra ವಿಚಾರಣೆ. ಎಸ್ಐಟಿ ತಂಡದಿಂದ ಮಾಜಿ ಮಂತ್ರಿ nagendra ವಿಚಾರಣೆ. ಬರೋಬ್ಬರಿ ಆರು ಗಂಟೆಗಳ ಕಾಲ nagendraಗೆ ಡ್ರಿಲ್. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ nagendraಗೆ ಪ್ರಶ್ನೆಗಳ ಸುರಿಮಳೆ. ವಿಚಾರಣೆ ವೇಳೆ ನಂಗೇನು ಗೊತ್ತಿಲ್ಲ ಎನ್ನುತ್ತಿದ್ದ nagendra. ನಂಗೇನು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ಲ, ನಾನವನಲ್ಲ ಎಂದಿರೋ nagendra. ಸಂಜೆ ನಾಲ್ಕು ಗಂಟೆಗೆ ಊಟ ಕೊಟ್ಟಿರೋ ಅಧಿಕಾರಿಗಳು. ಶಾಸಕ ದದ್ದಲ್ ಜೊತೆ nagendra ಲಿಂಕ್ ಏನು? ದದ್ದಲ್ ಜೊತೆಗಿನ ವ್ಯವಹಾರದ ಬಗ್ಗೆಯೂ ವಿಚಾರಣೆ. ಹೈದರಾಬಾದ್ ಮೂಲದ ಕಂಪನಿಗಳ ಜೊತೆಗಿನ ವ್ಯವಹಾರದ ಬಗ್ಗೆ ವಿಚಾರಣೆ. ಪ್ರತಿಯೊಂದು ಪ್ರಶ್ನೆಗೂ ನಂಗೇನು ಗೊತ್ತಿಲ್ಲ ಎಂದಿರೋ nagendra. Nagendra ಉತ್ತರದಿಂದ ಬೇಸತ್ತ ಅಧಿಕಾರಿಗಳು ಗರಂ ಆಗಿದ್ದಾರೆ. ಮತ್ತೆ ಬುಧವಾರ ವಿಚಾರಣೆ ಬರುವಂತೆ nagendraಗೆ ನೋಟಿಸ್. ಬುಧವಾರದ ಬದಲಿಗೆ ಗುರುವಾರ ಬರುವುದಾಗಿ ತಿಳಿಸಿದ nagendra. ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತೆ nagendra ವಿಚಾರಣೆ. ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಕೇಸಲ್ಲಿ nagendraಗೆ ಸಂಕಷ್ಟ. ಹಗರಣ ಬಯಲಿಗೆ ಬಂದಾಕ್ಷಣ ಸಚಿವ ಸ್ಥಾನಕ್ಕೆ nagendra ರಾಜೀನಾಮೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ nagendra ವಿಚಾರಣೆ. ಎಸ್ಐಟಿ ತಂಡದಿಂದ ಮಾಜಿ ಮಂತ್ರಿ nagendra ವಿಚಾರಣೆ. ಬರೋಬ್ಬರಿ ಆರು ಗಂಟೆಗಳ ಕಾಲ nagendraಗೆ ಡ್ರಿಲ್ ತಗೊಳ್ಳಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ nagendraಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ವಿಚಾರಣೆ ವೇಳೆ ನಂಗೇನೂ ಗೊತ್ತಿಲ್ಲ ಎನ್ನುತ್ತಿದ್ದ nagendra. ನಂಗೇನೂ ಗೊತ್ತಿಲ್ಲ, ನಂಗೇನೂ ಗೊತ್ತಿಲ್ಲ, ನಾನವನಲ್ಲ ಎಂದಿರೋ nagendra. ಸಂಜೆ ನಾಲ್ಕು ಗಂಟೆಗೆ ಊಟ ಕೊಟ್ಟಿರೋ ಅಧಿಕಾರಿಗಳು. ಶಾಸಕ ದದ್ದಲ್ ಜೊತೆ nagendra ಲಿಂಕೇನು? ದದ್ದಲ್ ಜೊತೆಗಿನ ವ್ಯವಹಾರದ ಬಗ್ಗೆಯೂ ವಿಚಾರಣೆ. ಹೈದರಾಬಾದ್ ಮೂಲದ ಕಂಪನಿಗಳ ಜೊತೆಗಿನ ವ್ಯವಹಾರದ ಬಗ್ಗೆ ವಿಚಾರಣೆ. ಪ್ರತಿಯೊಂದು ಪ್ರಶ್ನೆಗೂ ನಂಗೆ ಗೊತ್ತಿಲ್ಲ ಎಂದಿರೋ nagendra. Nagendra ಉತ್ತರದಿಂದ ಬೇಸತ್ತ ಅಧಿಕಾರಿಗಳು ಗರಂ ಆಗಿದ್ದಾರೆ. ಮತ್ತೆ ಬುಧವಾರ ವಿಚಾರಣೆ ಬರುವಂತೆ nagendraಗೆ ನೋಟಿಸ್ ನೀಡಿದ್ದಾರೆ. ಬುಧವಾರದ ಬದಲಿಗೆ ಗುರುವಾರ ಬರುವುದಾಗಿ ತಿಳಿಸಿದ nagendra. ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತೆ nagendra ವಿಚಾರಣೆ. ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಕೇಸಲ್ಲಿ nagendraಗೆ ಸಂಕಷ್ಟ ಎದುರಾಗಿದೆ. ಹಗರಣ ಬಯಲಿಗೆ ಬಂದಾಕ್ಷಣ ಸಚಿವ ಸ್ಥಾನಕ್ಕೆ nagendra ರಾಜೀನಾಮೆ ನೀಡಿದ್ದಾರೆ.